ಕೇಂದ್ರ ಸರ್ಕಾರದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಬಗನಕಟ್ಟೆ ಗ್ರಾಮ ಪಂಚಾಯಿತಿಯಲ್ಲಿ ಯಶಸ್ವಿಯಾಗಿ ಮುಂದುವರೆದಿದೆ. ಬ್ಯಾಂಕಿನ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಗ್ರಾಮದ ಮುಖ್ಯಸ್ಥರು ಉಪಸ್ಥಿತರಿದ್ದರು. ಈ ವೇಳೆ ಸಾರ್ವಜನಿಕರಿಗೆ ಸಾಮೂಹಿಕ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ಪ್ರಯೋಜನ ಇದೆ ಅಂದ್ರೆ ಪ್ರಧಾನಮಂತ್ರಿ ಜನ್ಧನ್ ಇರ್ತದೆ. ಹಾಗೆ ವಸಾಹತು ಮನಸ್ಥಿತಿಯ ಸುತ್ತೇವೆ.
ಪ್ರಧಾನಮಂತ್ರಿ ಕಿಸಾನ್ ಯೋಜನೆ
ಫಲಾನುಭವಿ ಜಯಪ್ಪ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯಿಂದ ಆರ್ಥಿಕ ಅನುಕೂಲವಾಗಿದ್ದು, ಆರು ಸಾವಿರದಿಂದ ಎಂಟು ಸಾವಿರ ರೂಪಾಯಿವರೆಗೆ ಸಹಾಯ ಮೊತ್ತ ಹೆಚ್ಚಿಸಿರುವುದು ಅನುಕೂಲವಾಗಲಿದೆ ಎಂದರು.
ಇದ್ದಾವೆ. ಇನ್ನೂ ಜನಕ್ಕೆ ಮುಟ್ಟು ಮುಟ್ಟಿಲ್ಲ, ಮುಟ್ಟಬೇಕು ಅಂತೇಳಿ ನನ್ನ ಆಸೆ.
ಯೋಜನೆ ನಾನು
ಇನ್ನೋರ್ವ ಫಲಾನುಭವಿ ಪುಷ್ಪ, ಕೇಂದ್ರ ಸರ್ಕಾರದ ಯೋಜನೆಯಡಿ ನಮ್ಮ ತಾಯಿಗೆ ಆರೋಗ್ಯ ವಿಮೆ ಮಾಡಿಸಲಾಗಿತ್ತು, ತಾಯಿಯ ಮರಣದ ನಂತರ ನಾಲ್ಕು ಲಕ್ಷ ರೂಪಾಯಿ ವಿಮಾ ಮೊತ್ತ ಲಭಿಸಿದೆ ಎಂದರು.
ನಮ್ಮಮ್ಮ ಬಗ ಪಗಾರ ಬಂದಂತಂದು ಅಲ್ಲೇ ಡೆಪಾಸಿಟ್ ಮಾಡಿಟ್ಟಿದ್ರು. ಅದನ್ನು ಮ್ಯಾನೇಜರ್ ಆಗಲಿ, ಪಿ ಡಿ ಆಫೀಸರ್ ಆಗಲಿ ನನಗೆ ಫೋನ್ ಮಾಡಿ ಕರೆ ಕಳಿಸಿ ಮಗನ ನನ್ನ ಹೆಸ್ರಿಗೆ ನಾಮಿನಿ ಮಾಡಿಟ್ಟಿದ್ರು, ಕೊಟ್ಟಿದ್ರು ಸರ್. ಪ್ರಧಾನಮಂತ್ರಿ ಯೋಜನೆ ಅಡಿಯಲ್ಲಿ ಸರ್. ಕೇಂದ್ರ ಸರ್ಕಾರಕ್ಕೆ, ಮೋದಿಜಿಯವರಿಗೂ thanks, ಧನ್ಯವಾದಗಳು.
ಇಂದು ನಮ್ಮ ಗ್ರಾಮಕ್ಕೆ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ನಮ್ಮ ಸಂಕಲ್ಪ ವಿಕಸ ವಿಕಸಿತ ಭಾರತ ಅಭಿಯಾನದ ಆಂದೋಲನದ ರಥ ಬಂದಿದೆ.
ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪ್ರಭುನಾಯಕ್, ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಇನ್ನೂ ಅನೇಕ ಜನರಿಗೆ ಅರಿವಿಲ್ಲ.
ಇವತ್ತಿಗೆ ಎಲ್ಲರೂ ಕೂಡ ಯಶಸ್ವಿಯಾಗಿ ಅವರನ್ನು ರಥವನ್ನು ಸ್ವೀಕ ಸ್ವಾಗತ ಮಾಡಿ ಇವತ್ತು ಭಾಳಷ್ಟು ಯೋಜನೆಗಳನ್ನು ನಮ್ಮ ಜನಗಳಿಗೆ ತಲುಪಿಸುವ ಕಾರ್ಯಕ್ರಮ ಮಾಡಿದ್ವಿ.
ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಮೂಲಕ ಪ್ರತಿಯೊಬ್ಬರಿಗೂ ಜಾಗೃತಿ ಮೂಡಿಸಲು ಈ ಕಾರ್ಯಕ್ರಮ ಅನುಕೂಲವಾಗಿದೆ ಎಂದರು.
ಈ ಆಂದೋಲನದಲ್ಲಿ ಭಾಗವಹಿಸಿದ್ದಕ್ಕೆ ನಮಗೆ ಭಾಳ ಹೆಮ್ಮೆ ಆಗ್ತಿದೆ ಮತ್ತು ಎಲ್ಲರಿಗೂ ಕೂಡ ಭಾಳಷ್ಟು ಯೋಜನೆಗಳ ಹೊಸ ಹೊಸ ವಿಚಾರಗಳನ್ನು ತಲುಪಿಸಿದ್ದಕ್ಕೆ ಖುಷಿ ಆಗ್ತಿದೆ.
भारत का विकास तब तक
ಕೆನರಾ ಬ್ಯಾಂಕ್ ಹಿರಿಯ ಅಧಿಕಾರಿ ಅನೋಜ್, ಊರಿಂದ ಊರಿಗೆ ಈ ಯಾತ್ರೆ ಸಂಚರಿಸುತ್ತಿದೆ. ಕಟ್ಟಕಡೆಯ ವ್ಯಕ್ತಿಗೆ ಕೇಂದ್ರದ ಸೌಲಭ್ಯ ತಲುಪಿಸಲು ಈ ಕಾರ್ಯಕ್ರಮ ಉಪಯುಕ್ತವಾಗಿದೆ ಎಂದರು.
मुझे इसको अरेंज करने के लिए कोशिश मिली और ये एक अरेंजमेंट करने के बाद मुझे पता चला है कि कितनी सारी अलग अलग तरह की।